ಪರಮಪೂಜ್ಯರಾದ ಶ್ರೀ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಪದತಲಕ್ಕೆ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸಿ, ಈ ಕ್ಷೇತ್ರದ ದೇವ ಸನ್ನಿಧಿಯನ್ನು ಪೂಜ್ಯ ಭಕ್ತಿ ಭಾವದಿಂದ ನೆನೆದು ವಂದಿಸಿ ಆಶೀರ್ವಾದ ಬೇಡ್ತಾ, ನೆರೆದಿರುವ ಎಲ್ಲ ಅಪ್ಪನ ಬಾಂಧವ್ಯದ ಕರುಳ ಸೆಳೆತದ ಕುಡಿಗಳಾಗಿ ನೀವು ನಮಗೆ ಹೀಗೆ ಬೆಸೆದದ್ದಕ್ಕೆ ನೀವೆಲ್ಲರ ಪದತಲಕ್ಕೆ, ಹಿರಿ ಕಿರಿಯ ಪದತಲಕ್ಕೆ ಹಣೆ ಹಚ್ಚಿ ನಮಸ್ಕಾರ. ತುಂಬ ವಾಸ್ತವಿಕ ಬಹಳ ಆಶ್ಚರ್ಯದ ಸಂಗತಿ ಏನು ಅಂತಂದರೆ, ಯದುಕುಲ ಕೃಷ್ಣನ ಜೊತೆಗೆ ವಾಸ ಇದ್ದರೂ ಕೂಡ ಎಷ್ಟೋ ಬಾರಿ ಕೃಷ್ಣನನ್ನು ತಿಳಿಲೇ ಇಲ್ಲ. ಅದು ಹೇಗೆ ತಿಳಿದಿತ್ತು ಅಂತಂದರೆ, ನೀರಿನಲ್ಲಿ ಅನೇಕ ಜಲಚರಗಳು ಮೇಲಿಂದ ಚಂದ್ರನ ಪ್ರತಿಬಿಂಬ ನೀರಿನಲ್ಲಿ ಮೂಡಿದಾಗ, ಈ ಚಂದ್ರ ಎಲ್ಲಿಂದ ಬಂದ, ಇದು ಏನು ಬೆಳಕು ಅಂತ ಮೇಲೆ ನೋಡಿ, ಓಹೋ ಇದು ಚಂದ್ರ, ಇದರ ಆಚೆಗೆ ಇನ್ನೊಂದು ಬೆಳಕಿರಬೇಕು, ಅದು ಸೂರ್ಯ, ಆ ಸೂರ್ಯನ ಬೆಳಕಿನ ಆಚೆಗೆ ಮತ್ಯಾವುದೋ ಪರತತ್ವದ ಬೆಳಕು ಇರಬೇಕು ಅಂತ ಹೇಳಿ ಹುಡುಕುವಷ್ಟು ದೊಡ್ಡ ಮನಸ್ಸಿನ ಅಥವಾ ಅರ್ಥೈಸಿಕೊಳ್ಳುವ ಜ್ಞಾನ ಪರಂಪರೆಯ ಯಾವ ಭಾಗವೂ ಆಗದೆ ಜಲಚರದ ಭಾಗವಾಗಿ ಚಂದ್ರನನ್ನೇ ಭಾವಿಸಿ ಇದು ಕೂಡ ನಮ್ಮ ಹಾಗೆ ಈ ನೀರಿನಲ್ಲಿ ಓಡಾಡುವ ಪ್ರಾಣಿ ಇರಬೇಕು ಅಂತ ಭಾವಿಸಿದ್ದರಂತೆ. ನಾವು ಯದುಕುಲದ ಶ್ರೀಕೃಷ್ಣ ವಂಶದವರು. ನಮಗೆ ಒಂದು ಏನು ಗೊತ್ತಿತ್ತು, ನಮ್ಮ ಅಮ್ಮ ಹೇಳಿದ್ಲು ನಮಗೆ, ನಿಮ್ಮ ಅಪ್ಪ ನೀವು ಎಲ್ಲರೂ ತಿಳಿದಷ್ಟೇ ಅಪ್ಪ ಅಲ್ಲ, ಅವರು ಅದರ ಆಚೆಗೆ ಇದ್ದಾರೆ, ಹಾಗಾಗಿ ಅಪ್ಪನಿಗೆ ಸರಿಸಮಾನ ಕೂತ್ಕೊಳ್ಬೇಡಿ ಅಂತ. ನಮ್ಮ ಅಮ್ಮನಿಗೆ ಎಷ್ಟು ಗೊತ್ತಿತ್ತು ಅಪ್ಪ ಹಾಗಾದ್ರೆ ಅಪ್ಪನ ವೇದಾಂತ ತಿಳಿತಿತ್ತ, ಎಲ್ಲ ಭಾಷಣಕ್ಕೆ ಹೋಗಿದ್ದಾಳ, ಪ್ರತಿಯೊಂದು ಅರ್ಥ ಆಗ್ತಿತ್ತ, ಅಪ್ಪ ಕೂತು ಚರ್ಚೆ ಮಾಡ್ತಿದ್ರ ಕೇಳಿದ್ರೆ ಏನೂ ಇಲ್ಲ. ಆದ್ರೆ ಅಮ್ಮನಿಗೊಂದು ಅರ್ಥ ಆಗಿತ್ತು. ಒಂದು ಸಾರಿ ವಿದ್ಯಾಭೂಷಣರ ಯಾವುದೋ ಕಾರ್ಯಕ್ರಮಕ್ಕೆ ಅಪ್ಪನನ್ನ ಒತ್ತಾಯ ಮಾಡಿ ಅಮ್ಮನನ್ನು ಕರ್ಕೊಂಡು ಬರಬೇಕು ಅಂತ ವಿದ್ಯಾಭೂಷಣರು ಹೇಳಿದ್ರಂತೆ. ಇಲ್ಲಾಂದ್ರೆ ಅಪ್ಪ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಆ ಕಾರ್ಯಕ್ರಮಕ್ಕೆ ಅಮ್ಮ ಹೋಗಿ ಕೂತಿದ್ಲು. ಆ ಬಳಿಕ ವಿದ್ಯಾಭೂಷಣರು ಕಾರ್ಯಕ್ರಮ ಮುಗಿದು ಎಲ್ಲ ಆದ್ಮೇಲೆ ಅಮ್ಮ ಮುಂದೆ ಕೂತಿದ್ದಾಳೆ. ಅಪ್ಪನ ಸನ್ಮಾನದ ಹೊತ್ತಿಗೆ ಅಮ್ಮನನ್ನ ಮೇಲೆ ಕರೆದಿದ್ದಾರೆ. ಎಲ್ಲ ಆಯ್ತು. ಎಲ್ಲ ಮುಗಿದ್ಮೇಲೆ ವಿದ್ಯಾಭೂಷಣರು ಕೇಳಿದ್ರಂತೆ ನಮ್ಮ ಅಮ್ಮನನ್ನ, ಈತ್ ಪೊಳ್ತು ಕುತೋಂತಿತ್ತಾರತೆ, ಆಚಾರ ಪಾತೇರಿ ಇರತ್ತೆ, ಕೇಂಡೋಂತಿತ್ತಾರೆ, ಜಾದ ಅನ್ಸೋನು ಅಂತ.
ನನಗೆ ವಿದ್ಯಾಭೂಷಣರು ನಮ್ಮ ಅಮ್ಮ ಹೋದ್ಮೇಲೆ ಕಣ್ಣೀರು ಹಾಕಿ ಹೇಳಿದ್ದು ಈ ಮಾತು. ನಮ್ಮ ಅಮ್ಮ ಹೇಳಿಲ್ಲಂತೆ, ಎಂಕಾಕಳು ಒಂಜರೆ ಗಂಟೆ ಸೂವರೆ ಸಿಕ್ಕಿಯರತ ಅಂತ. ಎಷ್ಟು ತ್ಯಾಗ ಒಂದು ಕುಟುಂಬದ ಒಳಗೆ ಆಗ್ತದೆ ಮತ್ತು ಎಷ್ಟು ದೊಡ್ಡವರೊಬ್ಬರು ಹೇಗೆ ಬೆಳೀತಾ ಹೋಗುವಾಗ ಹಿಂದೊಂದು ತನ್ನನ್ನೆಲ್ಲವನ್ನು ಕರಗಿಸಿ ಅರ್ಪಿಸಿ ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಹಾಗೊಬ್ಬ ವಿಸ್ತಾರ ಜಗತ್ತಿಗೆ ಮೂಡುತ್ತಲ್ಲ. ರಾಧೇಯರು ಅನೇಕ ಜನ, ಸೂರ್ಯ ಒಬ್ಬನೇ. ಅಂಥ ಅನೇಕ ರಾಧೇಯ ಅಂಶಗಳನ್ನು ಒಳಗೊಂಡ ನಾವು ಏಕಕಾಲಕ್ಕೆ ಕುಂತಿಯ ವಂಶವೂ ಆದದ್ದರಿಂದ ಯದುವಂಶೀಯ ಗುಣಗಳನ್ನೆಲ್ಲ ಇಟ್ಟುಕೊಂಡ ನಾವು ಯಾವುದೋ ಒಂದು ಪುಣ್ಯಕ್ಕೆ ಬನ್ನಂಜೆಯವರ ಮಕ್ಕಳಾಗಿ ಬಂದಿದ್ದೇವೆ. ಈ ಕಾರಣವಾಗಿ ತಂದೆ ನಮಗೆ ಅವರು ಬದುಕಿದ್ದಾಗಲೇ ಹಾಕಿಕೊಟ್ಟ Bannanje govindacharya pratishtana ಒಂದು ಭಾಗವಾಗಿ ನೋಡಿದಾಗ ಅದು ಯಾಕೋ ಒಂದು ಸಂದರ್ಭದಲ್ಲಿ ಅವರಿಗೆ ತೊಂಬತ್ತನ್ನು ಹೀಗೆ ಮಾಡೋಣ ಅಂತ ಒಂದು ಕಣ್ಣನ ಕಣ್ಣಿನ ಮುಂದೆ ಒಂದು ದಿನ ಕಟ್ಟಿತು. ಅದನ್ನು ಯಥಾರ್ಥ ಹೀಗೆ ಮಾಡ್ತೇವೆ ಅಂತ ಒಂದು ವಾಟ್ಸಪ್, ಮತ್ತು ಯಾವ ಪತ್ರಿಕೆಗೆ ಹಾಕಿಲ್ಲ ನಾನು, ಯಾವ ಫೇಸ್ಬುಕ್ಕಿನಲ್ಲಿ ಹಾಕಿಲ್ಲ, ಜಸ್ಟ್ ವಾಟ್ಸಪ್ನಲ್ಲಿ ಯಾರು ನನ್ನ ಕಾಂಟ್ಯಾಕ್ಟ್ನಲ್ಲಿದ್ದಾರೆ ಅವರಿಗೆಲ್ಲ ನಿಮ್ಮ ನಿಮ್ಮಲ್ಲಿ ಮಾಡುವುದಿದ್ದರೆ ಮಾಡೋಣ ಅಂತ. ನಾನು ಯಾಕೆ ಆಶ್ಚರ್ಯ ಅಂತ ಹೇಳಿದ್ದು ಅಂದರೆ, ನನಗೆ ವಾಸ್ತವಿಕ ಮೂಡುಬಿದ್ರೆಯಲ್ಲಿ ಅಪ್ಪ ಬರ್ತಿದ್ರು, ಅವರಿಗಿಷ್ಟು ದೊಡ್ಡ ಕರುಳಿಗೆ ಬೆಸೆದುಕೊಂಡ ಒಂದು ಬಾಂಧವ್ಯ ಇತ್ತು ಅಂತಲೇ ಗೊತ್ತಿರಲಿಲ್ಲ ನನಗೆ. ಸುಬ್ರಹ್ಮಣ್ಯ ಭಟ್ರು ಅಂತ ಇದ್ದಾರೆ, ಈಶ್ವರ ಭಟ್ ದಂಪತಿಗಳಿದ್ದಾರೆ, ಇಲ್ಲೊಂದು ದೇವಸ್ಥಾನದಲ್ಲಿ ಅಪ್ಪ ನಿರಂತರ ಪ್ರವಚನ ಮಾಡಿದ್ದಾರೆ, ಪಾವಂಜೆ ವಾಸಣ್ಣನ ಮನೆಯಿಂದ ಅಪ್ಪ ನಿತ್ಯ ಬರ್ತಿದ್ರು, ಯಾವುದೂ ಗೊತ್ತಿಲ್ಲ. ಒಂದು ದಿನ ವಾಸುದೇವರಂಗ ಭಟ್ರು ಮೂಡುಬಿದ್ರೆಯಲ್ಲಿ ನಾವು ಮಾಡ್ತೇವೆ ಅಂತ ಮೆಸೇಜ್ ಹಾಕಿದಾಗ ನನಗೆ ಕೆಲವು ಊರುಗಳು ಗೊತ್ತು, ಅಪ್ಪ ಬಹಳ ಹೋಗಿದ್ದಾರೆ, ಮೂಡುಬಿದ್ರೆಯಲ್ಲಿ ಯಾರು ಮಾಡ್ತಾರೆ ಅಂತ ನಾನು ಯೋಚನೆ ಮಾಡಿದೆ. ಆ ಬಳಿಕ ಅವರು ನೋಡಿ ಇನ್ನು ಮೇಲೆ ಇವರು ಸಂಪರ್ಕಿಸ್ತಾರೆ ಅಂತ ಸುಬ್ರಹ್ಮಣ್ಯ ಅಣ್ಣನ ನಂಬರ್ ಕೊಟ್ಟರು. ಇವತ್ತು ಒಂದು ಸಂತೋಷ ಏನು ಗೊತ್ತಾ, ನಾವು ಹುಟ್ಟುವಾಗ ಆರೇ ಮಕ್ಕಳು ಹುಟ್ಟಿದ್ದು ಅಪ್ಪನಿಗೆ, ಏಳನೆಯವಳೊಬ್ಬಳು ತೀರಿ ಹೋಗಿದ್ಲು. ಇವತ್ತು ನನಗೆ ಸಂತೋಷ ಆಗೋದು, ಅಪ್ಪನ ಕುಟುಂಬ ಏಳು ಮಕ್ಕಳ ಅಥವಾ ಆರು ಮಕ್ಕಳ ಕುಟುಂಬ ಅಲ್ಲ ಅಂತ ಗೊತ್ತಾಗ್ತಿದೆ. ನೀವು ಎಲ್ಲರೂ ಕೂಡಿ ನನಗೆ ಈಗ ಎಷ್ಟು ಜನ ಈ ಕಾರ್ಯಕ್ರಮ ಆದಮೇಲೆ ಹೊಸ ಬಂಧುಗಳ ಹಾಗೆ ಅಣ್ಣಂದಿರು ಹುಟ್ಟಿದ್ದಾರೆ ಮತ್ತು ಎಷ್ಟು ನನ್ನನ್ನು ನಮ್ಮ ಅಪ್ಪನ ಭಾಗವಾಗಿ ವಿಸ್ತಾರ ಮಾಡಿ ನಮ್ಮನ್ನು ಕೂಡ ನಮ್ಮ ಸಂಕುಚಿತತೆಯನ್ನು, ನಾವು ತಿಳಿದಂತಹ ನಮ್ಮ ಅಪ್ಪ ಅನ್ನುವ ಮೌಢ್ಯವನ್ನು, ನಾವೇ ತಿಳಿದದ್ದು ಸರಿ ಅನ್ನುವ ಭ್ರಮೆಯನ್ನು, ನಾವು ತಿಳಿಯದ ಅಪ್ಪನನ್ನು ತೋರುವ ಎಲ್ಲ ಭಾಗವಾಗಿ ನೀವಿದ್ದೀರಿ. ಇಂಥ ಕಾರ್ಯಕ್ರಮಗಳಿವೆ. ಇದು ಅಪ್ಪ ಚಂದ್ರನ ಪ್ರತಿಬಿಂಬವಾಗಿ ನೀರಿನಲ್ಲಿ ಮಾತ್ರ ನೋಡಿದ್ದ ಆ ಭಾಗವನ್ನು ಒಂದಿಷ್ಟು ಮೇಲೆಯೂ ನೋಡಿ ಅಂತ ನಮಗೇ ತೋರಿಸಿದ ಪಾಠ ಅಂತ ನಾನು ಭಾವಿಸಿದ್ದೇನೆ. ಅಂಥ ಕೃತಾರ್ಥ ಭಾವದ ಜೊತೆಗೆ ಇಷ್ಟು ಸುಂದರವಾಗಿ ಒಂದು ಈಶ್ವರ ಭಟ್ ದಂಪತಿಗಳ ಒಂದು ಮಕ್ಕಳು ಎಲ್ಲ ಸೇರಿ ಒಂದು ದೇವಸ್ಥಾನದ ಆವರಣದಲ್ಲಿ ತಾವೇ ಎಲ್ಲವನ್ನೂ ಮುತುವರ್ಜಿ ವಹಿಸಿ ಪ್ರತಿಯೊಂದರ ಈವನ್ ಆರ್ಥಿಕ ಹೊಣೆಗಾರಿಕೆ ಕೂಡ ನಾವೇನು ಹೆಚ್ಚು ತಗೊಳ್ಳೋದೇ ಇಲ್ಲ, ಇದರಲ್ಲಿ ಎಲ್ಲ ಅವರೇ ಮಾಡ್ತಾರಲ್ಲ. ಇದು ಅಪ್ಪ ಎಷ್ಟು ಅವರನ್ನ ಅವರು ಬದುಕಿದ್ದಾಗ ಕೊಟ್ಟುಕೊಂಡಿದ್ದಾರೆ ಅನ್ನೋದರ ಫಲ ಅಂತ ನಾನು ಭಾವಿಸ್ತೇನೆ. ಅಂತ ಎಲ್ಲ ಬಹಳ ಬಹಳ ಒಂದು ಸೌಭಾಗ್ಯ ಅಥವಾ ಎಷ್ಟೋ ಜನ್ಮದ ಯಾವ ಯಾವುದೋ ಕೊಂಡಿಗಳು ನಮ್ಮನ್ನು ಇವತ್ತು ಕೂಡಿಸಿವೆ. ಅದಕ್ಕೆ ಅಪ್ಪ ಬೆಸುಗೆಯ ಒಂದು ಭಾಗವಾಗಿ ನಮ್ಮ ಜೊತೆಗಿರುವುದು ನಮ್ಮ ಪೂರ್ವಜನ್ಮದ ಸುಕೃತ ಅಂತ ಭಾವಿಸ್ತಾ, ಅಪ್ಪನಿಗೆ ತೊಂಬತ್ತು ಮಾಡಬೇಕು, ಎಂಬತ್ತು ಮಾಡಿದ ಹಾಗೆ ತೊಂಬತ್ತು ಮಾಡ್ತೇವೆ ಅಂತ ಅಪ್ಪನ ಮುಂದೆ ಹೇಳಿದ್ದೆವು. ಆ ಮಾತನ್ನು ಅಪ್ಪ ನಡೆಸ್ಕೊಡ್ತಿದ್ದಾರೆ ಅಂತ ನಾನು ಇವತ್ತು ನಿಮ್ಮ ಜೊತೆಗೆ ಕೂಡ ಭಾವಿಸ್ತೇನೆ. ಪೂಜನೀಯರಾದ ಶ್ರೀ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳು ಬಹಳ ಜನ ನನಗೆ ಹೇಳ್ತಿದ್ರು, ನೀನು ಮೂಡುಬಿದ್ರೆ ಸ್ವಾಮಿಗಳನ್ನು ನೋಡಿಲ್ಲ, ಅವರು ಯಾವಾಗ ಹೋದರೂ ಹೇಳ್ತಾರೆ ನನ್ನ ಮೇಲೆ ಆಚಾರ್ಯರು ತುಂಬ ಪ್ರಭಾವ ಬೀರಿದ್ದಾರೆ, ಆಚಾರ್ಯರ ಅನೇಕ ಗ್ರಂಥ, ಅವರ ಅನೇಕ ಶಾಸ್ತ್ರೀಯ ಮಾತುಗಳು ಎಲ್ಲದರಿಂದ ನಾನು ಪ್ರಭಾವಿತನಾಗಿದ್ದೇನೆ ಮತ್ತು ನನಗೆ ತುಂಬ ಇಷ್ಟ ಅವರನ್ನು ಕೇಳೋದಂದರೆ ಅಂತ ಬಹಳ ಬಾರಿ ಹೇಳ್ತಾರೆ ಅನ್ನುವ ಮಾತುಗಳನ್ನು ಬೇರೆಯವರಿಂದ ಕೇಳಿದ್ದೆ. ಅಪ್ಪ ಹಾಗೆ ತನ್ನನ್ನು ಬಲ್ಲವರನ್ನೆಲ್ಲ ನಮಗೆ ಹೀಗೆ ಒಂದು ದರ್ಶನ ಮಾಡಿಸಿ ಆಶೀರ್ವಾದ ತೆಗೆದುಕೊಳ್ಳುವ ಒಂದು ಭಾಗ್ಯ ಕರುಣಿಸಿದ್ದಾರೆ. ಅಂತ ಎಲ್ಲ ಧನ್ಯತೆಯ ಜೊತೆಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆಗಿದ್ದು ನಮ್ಮ ಅಪ್ಪನನ್ನು ತೋರಿಸಿ ನಾವು ನಡೆಯಬೇಕಾದ ದಾರಿಯನ್ನು ಕೂಡ ಮಾರ್ಗದರ್ಶಿಸಿದ್ದೀರಿ. ನಿಮಗೆ ಆ ಈಶ್ವರ ಭಟ್ ಅವರ ಕುಟುಂಬ ಮತ್ತು Bannanje govindacharya pratishtana ಪರವಾಗಿ ಬಹಳ ಭಕ್ತಿಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಕಮಲಾದೇವಿ ಪ್ರಸಾದ್ ಅಸ್ರಣ್ಣ ಅವರು ಇವತ್ತು ಒಬ್ಬ ಅರ್ಚಕ ವಲಯ, ಪೂಜಾ ವಲಯದವರು. ನಾನು ಯಾವಾಗಲೂ ಅವರಿಗೆ ಆ ಭಾವ ಉಂಟೋ ಇಲ್ಲೋ ನಮಗೆ ಗೊತ್ತಾಗುವುದಿಲ್ಲ, ಪೂಜೆ ಮಾಡುವವರಿಗೆ ಉಂಟೋ ಇಲ್ಲೋ ನನಗೆ ಗೊತ್ತಿಲ್ಲ. ಇದ್ದರೆ ತುಂಬ ಸಖರಾಯಪಟ್ಟಣದ ಸ್ವಾಮಿಗಳು ಅವಧೂತರು ಅರ್ಚಕರಾಗಿ ಯಾವ ಮಟ್ಟ ಮುಟ್ಟಿದ್ರು ಅಲ್ವಾ, ಆ ಅರ್ಥದಲ್ಲಿ ನಾನು ಗ್ರಹಿಸುವಾಗ ಯೋಚನೆ ಮಾಡೋದು, ನಾವು ಯಾವ ದೇವರನ್ನು ಎಷ್ಟೋ ದೂರದಿಂದ ನೋಡಿದರೆ ಅವರ ಶಿರದಿಂದ ಪಾದದವರೆಗೆ ಮೈಮುಟ್ಟ ನೋಡಿ ಕಣ್ತುಂಬ ತುಂಬಿಸಿಕೊಂಡು ಅರ್ಪಿಸಿಕೊಂಡು ಅಭಿಷೇಚಿಸಿ ಆ ಬಳಿಕ ಅಲಂಕಾರ ಮಾಡುವ, ಪೂಜಿಸುವ ಎಲ್ಲ ಸೌಭಾಗ್ಯಗಳನ್ನು ಪಡೆದವರು ಅರ್ಚಕ ಕುಟುಂಬ.
ಸಾಮಾನ್ಯ ಭಾಗ್ಯ ಅಲ್ಲ. ಭಗವಂತ ಅಷ್ಟು ಸಮೀಪಕ್ಕೆ ಯಾರನ್ನು ಕರೆಸ್ಕೊಳ್ತಾನೆ? ಒಂದು ವೇಳೆ ಆ ಅರ್ಚಕ ಕುಟುಂಬಕ್ಕೆ ವೇದಾಂತದ ಸ್ಪರ್ಶವೂ ಆದರೆ ಅದು ಹೇಗೆ ಕಣ್ಣ ಬೆಳಕೆ ದೇವರಿಗೆ ಪೂಜೆ ಮಾಡುವ ಒಂದು ಅರ್ಚಕತ್ವ ಆಗಬಹುದು ಅಂಥ ಮಾತುಗಳನ್ನಾಡಿದ್ದಾರೆ. ನಾನು ಅಂಥ ಅಸರಣ್ಣ ಅವರಿಗೆ ನಾನು ಮೊನ್ನೆ ಮೊನ್ನೆ ಹತ್ತು ದಿನಗಳ ಹಿಂದೆ ಸಹೋದರನ ಹಾಗೆ ಬಂಧುವಿನ ಹಾಗೆ ಅವರ ಪಕ್ಕಕ್ಕೆ ಕೂತು ಮಾತಾಡಿದ್ದೇನೆ. ಇವತ್ತು ನನಗೆ ಗೊತ್ತಾಗ್ತಿತ್ತು ನಾನು ಅವರ ಪಕ್ಕಕ್ಕೆ ಕೂತಿದ್ದೆ, ಎಂಥ ತಪ್ಪು ಮಾಡಿದ್ದೇನೆ ಮೊನ್ನೆ ಅಂತ. ಅಂಥ ಒಬ್ಬ ವಿಶೇಷವಾದ ಅಪ್ಪನನ್ನ ತನ್ನ ಜ್ಞಾನ ಪರಂಪರೆಯ ಭಾಗವಾಗಿ ಕೂಡ ಬೆಳೆಸ್ಕೊಳ್ತಾ ಇರುವ ಅಸರಣ್ಣ ಬಂಧುಗಳಿಗೆ, ಅವರ ಇನ್ನೊಬ್ಬ ಸಹೋದರ ಕೂಡ, ಅವರಿಬ್ಬರಿಗೂ ಕೂಡ ನಾನು ಬಹಳ ಭಕ್ತಿಪೂರ್ವಕವಾಗಿ ಈ ಕುಟುಂಬ ಮತ್ತು Bannanje govindacharya pratishtana ಪರವಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ನಮ್ಮ ಜೊತೆಗೆ ಪುಂಡಿಕಾಯಿ ಗಣಪತಿ ಭಟ್ರಿದ್ದಾರೆ. ಅವರು ನಾನು ಬಾಲ್ಯದಲ್ಲಿದ್ದಾಗ ನೋಡಿದ್ದು ಅಂತ ಹೇಳಿದರು. ನಾನು ಕೂಡ ಫಸ್ಟ್ ಅವರನ್ನು ನೋಡಿದ ಕೂಡಲೇ ನಾನು ನಿಮ್ಮನ್ನು ನೋಡಿದ್ದೇನೆ, ನಾನು ಅಷ್ಟೇ ಹೇಳಿದೆ. ಅವ್ರು ನನ್ನನ್ನು ನೋಡಿ ಹೇಳಿದ್ರು, ನೀವು ಚಿಕ್ಕವರಿದ್ದಾಗ ನೋಡಿದ್ದು ಅಂತ. ನಾನು ಚಿಕ್ಕವಳೆ, ಸೈಜ್ ಮಾತ್ರ ಚೇಂಜ್ ಆಗಿದೆ ಅಂತ ಅವರಿಗೆ ಹೇಳಿದೆ. ಯಥಾರ್ಥ ನನಗೆ ಇವತ್ತು ಗೊತ್ತಾಯಿತು. ನಾನು ಆವಾಗ ಕೂಡ ಇಷ್ಟು ಗೊತ್ತಿರಲಿಲ್ಲ ನನಗೆ ಅಪ್ಪನ ಬಗ್ಗೆ. ಸೊ ಇದೆಲ್ಲವನ್ನ ಅವರು ಕಟ್ಟಿಕೊಡುವಾಗ ಅಪ್ಪನನ್ನ ಆ ಕಾಲಕ್ಕೆ ಹೇಗೆಲ್ಲ, ಇದು ಹೇಗೆ ಅಂದರೆ ಅನೇಕ ನೂಲುಗಳನ್ನು ಒಂದೊಂದೊಂದೊಂದೊಂದೊಂದಾಗಿ ಸೇರಿಸಿದಾಗ ನೇಕಾರನೊಬ್ಬ ಒಂದು ಹೊಸ ವಸ್ತ್ರ ನಿರ್ಮಾಣ ಮಾಡಿದ ಹಾಗೆ ಇದು ಅನೇಕ ನೂಲುಗಳನ್ನು ಪೋಣಿಸಿ ಬನ್ನಂಜೆ ಅನ್ನುವ ವಸ್ತ್ರ ನಿರ್ಮಾಣ ಆಗ್ತಿದೆ. ಅಂಥದ್ದೊಂದು ವಸ್ತ್ರ ನಿರ್ಮಾಣ ಇವತ್ತು ಪುಂಡಿಕಾಯಿ ಗಣಪತಿ ಭಟ್ ಅವರ ವಾಗ್ಝರಿಯಲ್ಲಿ ನೀವು ಕೇಳಿದ್ದೀರಿ. ನಾನು ಅವರಿಗೂ ಕೂಡ ಹಳೆಯ ಬಾಂಧವ್ಯದ ಎಲ್ಲ ನೆನಪುಗಳ ಜೊತೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈಶ್ವರ ಭಟ್ ದಂಪತಿಗಳ ಮತ್ತು ಕುಟುಂಬದ ಮತ್ತು ಈ ದೇವಸ್ಥಾನದ ವಲಯ ಇಲ್ಲಿಯ ಎಲ್ಲ ಭಕ್ತರು Bannanje govindacharya pratishtana ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನಮ್ಮ ಜೊತೆಗೆ ಶ್ರೀ ವಿಜಯಸಿಂಹಾಚಾರ್ಯರಿದ್ದಾರೆ. ಅವರು ವಾಸ್ತವಿಕ ಅಪ್ಪನ ಕೊನೆಯ ಇಪ್ಪತ್ತು ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ಅಪ್ಪ ಬಿಡುವಿದ್ದಾಗೆಲ್ಲ ಅವರ ಜೊತೆಗೆ ಕೂತು ಅವರು ಕೆಲವೇ ಭಾಗ ಹೇಳಿದ್ದಾರೆ. ಸಾಮಾನ್ಯವಾಗಿ ತನ್ನ ಮತ್ತು ಗುರುವಿನ ಜೊತೆಗಿನ ಸಾಂಗತ್ಯವನ್ನ ಅದರ ಅಂತಹ ಅಂತರಾರ್ಥದಲ್ಲಿ ಒಬ್ಬ ಶಿಷ್ಯ ಗ್ರಹಿಸ್ತಾನೆಯೇ ಹೊರತು ಹೇಳುವುದು ಕಷ್ಟ. ಹೇಳುವುದಕ್ಕೆ ಕೆಲವೊಮ್ಮೆ ಅದರ ಶಬ್ದ ಕೊರತೆ ಮಾತ್ರ ಅಲ್ಲ, ಅದು ಹೃದಯದಲ್ಲಿ ಯಾವುದೋ ಒಂದು ಅಡ್ಡ ಹೇಳದಂತೆ ತಡೀತದೆ. ಅಂಥದ್ದೊಂದು ಎಲ್ಲ ಅಡ್ಡಿಯನ್ನ ಇಟ್ಟುಕೊಂಡೆ, ಯಾಕೆಂದ್ರೆ ಅದು ಗೌರವವೂ ಹೌದು, ಅದು ಭಕ್ತಿಯೂ ಹೌದು. ಅದರ ಎಲ್ಲದರ ಮೂರ್ತ ಸ್ವರೂಪವಾಗಿ ಗುರು ಇರ್ತಾನೆ ಮತ್ತು ಅದು ಅವರಿಬ್ಬರ ಮಧ್ಯೆ ಮಾತ್ರ ಆ ಅಡ್ಡಿ ಇರೋದಿಲ್ಲ. ಮೂರನೇವರಿಗೆ ಹೇಳುವಾಗ ಆಹಾ ಪರದೆ ಹೇಳತಕ್ಕದ್ದಲ್ಲ, ಅಂಥ ಒಂದು ರಹಸ್ಯ ಭಾಗವಾಗಿ ಕೂಡ ವಿಜಯಸಿಂಹಾಚಾರ್ಯರು ಅನೇಕ ಸಂಗತಿಗಳನ್ನು ಅಪ್ಪನಿಂದ ಗ್ರಹಿಸಿದವರು. ತಾತ್ವಿಕವಾಗಿ ಮತ್ತು ಜ್ಞಾನ ಮಾರ್ಗದ ಪರಂಪರೆಯ ಬೇರೆ ಬೇರೆ ಭಾಷೆ, ವ್ಯಾಖ್ಯಾನ. ನಾವು ಅವರನ್ನು ಕೂಡ Bannanje govindacharya pratishtana ಪರವಾಗಿ ನಾವು ಅವರನ್ನು ಕೇಳ್ಕೊಂಡಿದ್ದೀವಿ. ನಾವು ಒಂದು ಇಪ್ಪತ್ತು ಕಡೆ ಈಗ ಈ ವರ್ಷ ಕಾರ್ಯಕ್ರಮ ಮಾಡ್ತೀವಿ Bannanje ತೊಂಬತ್ತರ ನಮನವನ್ನು. ಅವ್ರಿಗೆ ಹೇಳಿದ್ದೀವಿ, ಆಯೋಜಕರು ಎಲ್ಲೆಲ್ಲ ನೀವು ಬರಬೇಕು ಅಂತ ಹೇಳ್ತಾರೆ ಅಲ್ಲಿ ಬರಬೇಕು ಅಂತ. ತುಂಬ ಸರಳ. ನೋಡಿದ್ರಿ ನೀವು, ಬಹಳ ಜನ ಓದಿದವರು ಪಾಂಡಿತ್ಯದ ಅಹಂಕಾರಿಗಳಾಗಿ ನಿಲ್ತಾರೆ. ನಿಮಗೆ ವಿಜಯಸಿಂಹಾಚಾರ್ಯರ ಮುಖದಲ್ಲೊಂದು ಮಗು ಕಾಣ್ತಾ ಇದ್ರೆ ಅದು ಸಹಜವಾಗಿ ಒಂದು ಮುಗ್ಧ ಮಗು ಬೆಳೀತಾ ಇರುವ ಅಂಥ ಒಬ್ಬ ಮೇಧಾವಿಗಳು. ಅವರನ್ನು ಕೂಡ ನಾನು ಈಶ್ವರ ಭಟ್ ದಂಪತಿಗಳ ಕುಟುಂಬ ಮತ್ತು Bannanje govindacharya pratishtana ತುಂಬ ಗೌರವದಿಂದ ಅಣ್ಣ ನಿಮಗೆ ನಮಿಸ್ತಿದ್ದೇನೆ. ಹಾಗೆಯೇ ಇಲ್ಲಿ ಮಾತು ಬೇಡ, ನಾವು ಬಂದು ಕೂತ್ಕೊಳ್ತೀವಿ, ಯಾಕೆಂದ್ರೆ ನಮಗೆಲ್ಲ ಬೇರೆ ಬೇರೆ ಆಚಾರ್ಯರ ಜೊತೆಗಿನ ಒಡನಾಟ, ಅವರ ಬಾಂಧವ್ಯ, ಅವರ ಸಂಸರ್ಗ, ಅವರ ಸಾಂಗತ್ಯ, ಅವರ ಉಪನ್ಯಾಸ ಕೇಳಿದ ಪರಿಣಾಮಗಳಿವೆ ಅಂತ ಹೇಳಿ ಬಂದು ಕೂತವರಿದ್ದಾರಲ್ಲ, ಇವರು ಯಾರೂ ಕೂಡ, ಅಪ್ಪ ಯಾವಾಗಲೂ ಹೇಳುವವರು ಮಾತಿಗಿಂತ ಮೌನ ದೊಡ್ಡದು ಅಂತ. ನನ್ನ ಗುರುಗಳದೊಂದು ಮಾತು ಇದೆ, ಮಾತು ಹಾಲು ಮೌನ ಮೊಲೆ ಅಂತ. ಹಾಗೊಂದು ಮೌನ ಸಾಕ್ಷಿಯಾಗಿ ಅಪ್ಪನನ್ನ ನಾವು ಕೂಡ ಪ್ರೀತಿಸಿದ್ದೇವೆ, ಬಾಂಧವ್ಯಕ್ಕೆ ಒಡ್ಡಿಕೊಂಡಿದ್ದೇವೆ, ಅವರು ನಮ್ಮ ಅವಿಭಾಜ್ಯ ಅಂಗ ಅಂತ ಭಾವಿಸಿಕೊಂಡು ಕೂತ ಶ್ರೀಪತಿ ಭಟ್ ಅವರಿದ್ದಾರೆ, ಈಗಾಗಲೇ ಹೋದ ಅಭಯ್ ಕುಮಾರ್ ಅವರಿದ್ದಾರೆ. ಹಾಗೆ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರು ಒಂದು ಸಂದರ್ಭದಲ್ಲಿ ನುಡಿಸಿರಿ ಕಾರ್ಯಕ್ರಮದಲ್ಲಿ Bannanje govindacharyaರನ್ನು ಗೌರವಿಸಿ ಸನ್ಮಾನಿಸಿ ಕೃತಾರ್ಥ ಭಾವವನ್ನ ಅನುಭವಿಸಿದವರು. ಅವರು ಯಾವಾಗಲೂ ಹಾಗೆ ದೊಡ್ಡ ದೊಡ್ಡ ಕೆಲಸಗಳನ್ನು ತಾನು ಹಿಂದೆ ನಿಂತು ಮಾಡಿ ಅದಕ್ಕೆ ಸಂತೃಪ್ತಿ ಪಡುವ ಒಬ್ಬ ವ್ಯಕ್ತಿ ಅಂತ ಮೋಹನ್ ಆಳ್ವ ಅವರು ಕೂಡ ಇವತ್ತು ಮೌನವಾಗಿ ಕೂತು ನಮ್ಮ ಜೊತೆಗೆ ಅಪ್ಪನ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ನೀವೆಲ್ಲರನ್ನು ಕೂಡ ನಾನು ತುಂಬ ಗೌರವದಿಂದ, ಬಹಳ ಭಕ್ತಿಯಿಂದ Bannanje govindacharya pratishtana ಮತ್ತು ಈ ದೇವಸ್ಥಾನದ ಕುಟುಂಬದ ಪರವಾಗಿ ಅತ್ಯಂತ ಭಕ್ತಿಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಕಲ್ಲೂರಾಯರು ವರದರಾಜ್ ವಾದಿರಾಜ್ ನಮ್ಮ ವಾದಿರಾಜ್ ಕಲ್ಲೂರಾಯರು ಭಾಷೆಯ ಶುದ್ಧಿಯ ದೃಷ್ಟಿಯಿಂದ ಒಂದು ನಿರೂಪಣೆಯನ್ನು ಮಾಡಬೇಕಾದ್ರೆ ವಿಷಯ ವ್ಯಕ್ತಿಗಳ ಕುರಿತು ಸ್ಪಷ್ಟ ತಿಳುವಳಿಕೆ ಇಲ್ಲದೆ ಯಾವ ನಿರೂಪಣೆಯನ್ನು ಮಾಡಲ್ಲ. ಅವರು ಎಲ್ಲೋ ಒಂದು ಕಡೆ ಕುಪ್ಪೆ ಪದುವಲ್ಲಿ ಅವರು ಮಾಡಿದ ನಿರೂಪಣೆ ಕೇಳಿದ ದಿವಸದಿಂದ ನಾನು ಅವರ ಮೇಲೆ ಕಣ್ಣಿಟ್ಟಿದ್ದೆ, ಅವರು ಇವತ್ತು ಸಿಕ್ಕಿದ್ದಾರೆ ಅಂತ ಒಬ್ಬ. ಯಾಕೆಂದ್ರೆ ನಿರೂಪಕ ಅನ್ನುವವನಿಗೆ ಎಷ್ಟು ದೊಡ್ಡ ಸ್ಥಾನ ಇದೆ ಅನ್ನೋದು ನಿಮಗೆ ನಾಟಕ ಕ್ಷೇತ್ರದಲ್ಲಿದ್ದರೆ ಗೊತ್ತಾಗತ್ತೆ. ಇಡೀ ನಾಟಕ ನಿರ್ವಹಣೆ ಆಗುವುದೇ ನಿರೂಪಕನಿಂದ. ಇದು ಒಂದು ಹಾಗೆ, ಇದು ರಂಗ, ಆ ರಂಗನ ಮಂಚ, ಆ ರಂಗನ ಮಂಚದಲ್ಲಿ ನಡೆಯುವ ಮಾತುಗಳನ್ನೆಲ್ಲ ಪೋಣಿಸಿಕೊಟ್ಟವರು. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈಗಾಗಲೇ ಇಲ್ಲಿ ಕೂತ ಯಾರನ್ನು ನಾನು ಹೇಳುವುದು, ಯಾರನ್ನು ಬಿಡುವುದು? ಪಂಚಪ್ರಾಣ ನೀವು ನಮಗೆ ಅಂತ ನಾನು ಅಷ್ಟೇ ಹೇಳ್ತೇನೆ. ಯಾಕೆಂದರೆ ಮೇಲೆ ಕೂತವರು ಬೇಕಾದಷ್ಟು ಸಿದ್ಧತೆ ಮಾಡಿ ಬಂದರೂ ಇಲ್ಲೊಂದು ವೇಳೆ ಖಾಲಿ ಕುರ್ಚಿ ಆದರೆ ಏನು? ಕಟ್ಟಿದರೇಂ ಪೊಸ ಭಾಸಿಂಗಮಂ ಮುಡಿವ ಭೋಗಿಗಳಿಲ್ಲದೆ ಬಾಡಿ ಪೋಗದೆ ಅಂತ ರನ್ನ. ಎಷ್ಟೆಷ್ಟು ದೊಡ್ಡ ದೊಡ್ಡ ಬಾಸಿಂಗ ಕಟ್ಟಿಕೊಂಡು ಎಲ್ಲ ರೆಡಿ ಇದ್ರೆ ಏನು, ಆ ಬಾಸಿಂಗ ರೆಡಿ ಆಗಿದೆ, ಕಟ್ಟಿಕೊಳ್ಳುವ ಮನುಷ್ಯನೇ ಇಲ್ಲದೆ ಇದ್ರೆ. ಹಾಗೆ ನೀವಿಲ್ಲದಿದ್ದರೆ ಈ ರಂಗಕ್ಕೆ ಅರ್ಥವಿಲ್ಲ. ಈ ರಂಗ ಈ ಭಕ್ತರಿಂದ ಅವನಿಗೆ ಅರ್ಚನೆ, ಅಂಥ ರಂಗಪೂಜೆಯನ್ನು ನೀವು ಮಾಡಿದ್ದೀರಿ. ನೀವು ಸದಾಕಾಲ ನಮ್ಮ ಪಂಚಪ್ರಾಣ. ಈ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಆಗಿದ್ರೆ ನಿಮ್ಮಂಥ ಇಷ್ಟು ಜನ ಪ್ರೇಕ್ಷಕರು ಬಹುಶಃ ಬರೇ ಆಡಿಯೋ ಕೇಳಿದವ ಎಣಿಸ್ಬೇಕು, ಜನವೇ ಇಲ್ಲ ಕಾಣ್ತದೆ ಅಂತ, ಅಷ್ಟು ಮೌನ. ಈ ಥರದ ಒಂದು ಗ್ರಹಿಕೆ, ಈ ಥರದ ಆಂತರಂಗಿಕ ಮೌನಕ್ಕೆ ಹೋಗುವ ಮನನದ ಒಂದು ಧಾಟಿಯ ಪ್ರೇಕ್ಷಕ ವರ್ಗ, ನಾನು ಮುಖಸ್ತುತಿ ಹೇಳೋದಲ್ಲ, ಬಹಳ ಅಪರೂಪ ಪ್ರೇಕ್ಷಕರು ಇಷ್ಟು ಶಾಂತವಾಗಿ. ಅದನ್ನು ಈಗಾಗಲೇ ನಾನು ಧನ್ಯವಾದ ಹೇಳಲಿಲ್ಲ, ತೋಟಂತಿಲ್ಲಾಯ ಬಾಲಕೃಷ್ಣ ಅವರು ಅವ್ರು ಹೇಳಿದ್ರಲ್ಲ, ಇದು ಅಪ್ಪ ಹುಟ್ಟಿಸಿದ ಪ್ರೇಕ್ಷಕ ಪರಂಪರೆ ಅಂತ. ಆ ಸಾಕ್ಷೀಭೂತವಾಗಿರುವ ನಿಮಗೆ ಅಂಥದ್ದೊಂದು ಪರಂಪರೆ ನಮ್ಮಲ್ಲಿತ್ತು ಅಂತ ಅದನ್ನು ಗೌರವದಿಂದ ಕೊಂಡಾಡಿದ ಬಾಲಕೃಷ್ಣ ತೋಟಂತಿಲ್ಲಾಯ ಅವರಿಗೆ, ಇದರ ಹಿಂದೆ ನಿಂತು ಎಲ್ಲ ಅಡುಗೆ ಮಾಡಿ ನಮಗೆ ಬಡಿಸಿ ಎಲ್ಲರನ್ನೂ ಖುಷಿಪಡಿಸಿ, ತಾನು ಅಷ್ಟೇ ದೂರ ನಿಂತು ಪುನಃ ಊಟಕ್ಕೆ ಹೊತ್ತಾಯ್ತೇನೋ ಅಂತ ಅಡುಗೆ ಮನೆಗೆ ಓಡುವ ತಾಯಿಯಿಂದ ತೊಡಗಿ ಬಡಿಸುವ ಎಲ್ಲ ಸಕಲ ಜೀವಿ ಅವರೆಲ್ಲರೂ ಈ ಜೀವನಾಡಿಗಳು. ಅಂಥದ್ದೊಂದು ಇರುವುದರಿಂದ ಈ ಸನ್ನಿಧಿ ಇದೆ, ನಿಮ್ಮಂಥವರ ಪ್ರೀತಿ ಇದೆ. ನಮ್ಮ ಕೆಲಸ ಇನ್ನೂ ಇವತ್ತು ಮೂರಾಯಿತು, ಇನ್ನು ಹದಿನೇಳು ಇದೆ. ನಾಳೆ ಮಂಗಳೂರಿನಲ್ಲಿ ಮತ್ತೆ ಸೇರ್ತೇವೆ. ಕಾರ್ಯಕ್ರಮ ನಮ್ಮದು ತಿಂಗಳಿಗೆ ಎರಡು, ಪ್ರತಿ ಶನಿವಾರ ಭಾನುವಾರ, ಆರಂಭದ ಶನಿವಾರ ಭಾನುವಾರ. ಇವತ್ತು ಇಲ್ಲಿ, ನಾಳೆ ಮಂಗಳೂರು. ಅಕ್ಟೋಬರ್ನ ಮೊದಲನೆಯ ಶನಿವಾರ ಮತ್ತು ಭಾನುವಾರ ಪುತ್ತೂರು ಸುಬ್ರಹ್ಮಣ್ಯ. ನವೆಂಬರ್ನಲ್ಲಿ ಒಂಬತ್ತು ದಿನಗಳ ಕಾಲ ಅಥವಾ ಎಂಟು ದಿನಗಳ ಕಾಲ ಹೃಷಿಕೇಶದಲ್ಲಿ ಅಪ್ಪ ಇದ್ದ ಆಶ್ರಮದ ಜಾಗದಲ್ಲಿ ನೂರ ಮೂವತ್ತು ಜನರನ್ನು ಈಗಾಗಲೇ ಕರ್ಕೊಳ್ಳಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿ, ಟಿಕೆಟ್ ಮಾಡಿ, ಅಡಿಗೆ ಭಟ್ರನ್ನು ಕರ್ಕೊಂಡು ರೂಮುಗಳನ್ನು ಕಾಯ್ದಿರಿಸಿ ಅಲ್ಲಿ ಒಂಬತ್ತು ದಿನ ನಾವು ಗಂಗಾದಡದಲ್ಲಿ ಅಪ್ಪನನ್ನು ನೆನೀತೇವೆ. ಗುರುರಾಜ ಕರ್ಜಿಗೆಯವರು ದಿನಕ್ಕೊಂದು ಅಪ್ಪನ ಕೃತಿಯ ಕುರಿತು ಮಾತಾಡ್ತಾರೆ. ವಿಜಯಸಿಂಹಾಚಾರ್ಯರು ಅಪ್ಪನ ಸರ್ವಮೂಲ ಗ್ರಂಥದ ಸಂಪಾದನೆಯ ಕುರಿತು ಮಾತಾಡ್ತಾರೆ. ಸುಪ್ರೀತ್ ಆಚಾರ್ಯ ಅವರು ಮಹಾಭಾರತ ತಾತ್ಪರ್ಯ ನಿರ್ಣಯದ ಜೊತೆಗೆ ಮಾತಾಡ್ತಾರೆ. ವಿದ್ಯಾಭೂಷಣರು ನಮ್ಮ ಜೊತೆಗಿದ್ದು ಹಾಡ್ತಾರೆ. ನಮ್ಮನ್ನು ನಿತ್ಯ ಕವಿತಾ ಮತ್ತು ಸುಮಾಶಾಸ್ತ್ರಿ ಭಜನೆಗಳ ಮೂಲಕ ಅಪ್ಪನ ಲೋಕಕ್ಕೊಯ್ತಾರೆ. ಅಲ್ಲೊಂದು ಅಪ್ಪನ ಲೋಕ ನಿರ್ಮಾಣ ಮಾಡಲಿಕ್ಕೆ ಇದ್ದೇವೆ. ಅದರ ಜೊತೆಗೆ ಆ ನಂತರದಲ್ಲಿ ನಾವು ನಿರಂತರ ಪ್ರತಿ ತಿಂಗಳು ಮೈಸೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಸಾಗರ, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ, ರಾಯಚೂರು, ಜಮಖಂಡಿಯ ಕಲ್ಲಹಳ್ಳಿ, ಬಾಗಲಕೋಟೆ ಹೀಗೆ ಸುತ್ತಾಡಿ ಕೊನೆಗೆ ಸಮಾರೋಪವನ್ನು ಬೆಂಗಳೂರಿನಲ್ಲಿ ಮಾಡುವ ಮೊದಲು ಅಮೆರಿಕಾದ ಶಿಷ್ಯರು ಕೂಡ ಮೂರು ದಿನಗಳ ಕಾರ್ಯಕ್ರಮ ನ್ಯೂ ಜೆರ್ಸಿಯಲ್ಲಿ ಕೃಷ್ಣ ಮಠದಲ್ಲಿ ಈಗಾಗಲೇ ಎಲ್ಲ ಕಾರ್ಯಕ್ರಮದ ಎಲ್ಲ ಉಪನ್ಯಾಸಕರಿಂದ ಹಿಡಿದು ಎಲ್ಲವೂ ನಿಗದಿಯಾಗಿದೆ. ನಾವು ಅಷ್ಟು ದಿವಸ ಬದುಕಿರ್ಬೇಕಷ್ಟೆ, ವ್ಯವಸ್ಥೆ ಎಲ್ಲ ಆಗಿದೆ. ಅಂಥದ್ದೊಂದು ಪೂರ್ವಭಾವಿ ಕಾರ್ಯಕ್ರಮದ ತೊಂಬತ್ತರ ನಮನಕ್ಕೆ ನಾಳೆಯ ದಿನ ವೇದವ್ಯಾಸ ಶ್ರೀಶಾನಂದರು ಅಪ್ಪನ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಅದಮಾರು ಮಠದ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಸ್ವಾಮಿಗಳು ಆಶೀರ್ವಚನ ನೀಡಲಿದ್ದಾರೆ. ಅವರ ಜೊತೆಗೆ ನಮ್ಮ ಪೂಜನೀಯ ಶ್ರೀ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಕೂಡ ಬೆಳಗಿನ ಕಾರ್ಯಕ್ರಮದಲ್ಲಿರ್ತಾರೆ. ಜಿತಕಾಮಾನಂದಜಿ ಶ್ರೀ ಸ್ವಾಮೀಜಿ ರಾಮಕೃಷ್ಣ ಮಠ ಅವರು ಕೂಡ ಇದ್ದಾರೆ. ಇವರಷ್ಟೇ ಅಲ್ಲ, ಎಚ್ ಆರ್ ವಿಶ್ವಾಸ್, ಅಕ್ಷಯ ಗೋಖಲೆ ಮತ್ತು ಎಂ ಪ್ರಭಾಕರ್ ಜೋಶಿ, ವಿಜಯ್ ಸಿಂಹ, ಕೃಷ್ಣರಾಜ ಕುತ್ಪಾಡಿ ಎಲ್ಲರೂ ಸೇರಿ ಅಪ್ಪನ ಕುರಿತು ಮಾತಾಡ್ತಾರೆ. ಸೇತುರಾಮ್ ಸಮಾರೋಪದಲ್ಲಿದ್ದಾರೆ. ಗಣೇಶ್ ಅಮೀನ್ ಕೂಡ ಇದ್ದಾರೆ. ನಾಳೆ ಕೂಡ ಬನ್ನಿ. ನಾಳೆ ಅನ್ನೋದು ನಾಳೆಗೆ ಮುಗಿಯದೇ ಇರುವಂತೆ ನಮ್ಮ ಜೊತೆಗಿರಿ. ನಮ್ಮ ನಿಮ್ಮ ಬಾಂಧವ್ಯ ಅಪ್ಪನ ಕಾರಣವಾಗಿ ಕೇವಲ ದೈಹಿಕ ಬಾಂಧವ್ಯಕ್ಕೆ ಉಳಿಯದೆ ಮುಂದೊಂದು ದಿನದ ಅಧ್ಯಾತ್ಮ ಪರಂಪರೆಯ ಕೊಂಡಿಗಳಾಗಿ ನಾವೊಂದು ಕುಟುಂಬ ಆಗೋಣ. ಆ ಆಧ್ಯಾತ್ಮಿಕ ಕುಟುಂಬ ಜೀವಮಾನದುದ್ದಕ್ಕೂ ಭಾರತೀಯ ದರ್ಶನ ಪರಂಪರೆಯ ಸತ್ವ ಹುಡುಕುವುದಕ್ಕೆ ಕಾರಣವಾಗುವ ಹಾಗೆ ಬೆಳೆಯೋಣ ಅಂತ ಹಾರೈಸ್ತಾ ಇಂಥದ್ದೊಂದು ಒಳ್ಳೆಯ ವಾತಾವರಣ. ವಾಸುದೇವ ರಂಗಭಟ್ಟರನ್ನು ಕೂಡ ನಾನು ಬಹಳ ಭಕ್ತಿಯಿಂದ ನೆನೆದು ಅವರನ್ನು ವಂದಿಸ್ತೇನೆ. ಇನ್ನು ಮುಂದೆ ನಡೆಯಲಿಕ್ಕಿರುವ ಜೀವಭಾವ ಅನ್ನುವ ತಾಳಮದ್ದಲೆಯ ಎಲ್ಲ ಸದಸ್ಯರು, ಕಲಾವಿದರು ಅವರಿಗೂ ಕೂಡ ಭಕ್ತಿಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ ನಮ್ಮ ಜೊತೆಗೆ ಹೀಗೆ ಇರಿ, ನಮ್ಮನ್ನು ಅನಾಥ ಮಾಡಬೇಡಿ ಅಂತ ಪ್ರಾರ್ಥಿಸ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮೋ ನಮಃ. ನಮ್ಮ ಕಾರ್ಯಕ್ರಮದ ಮೂಲ ಸೂತ್ರ ಈಶ್ವರ ಭಟ್ ದಂಪತಿಗಳು ಮತ್ತು ಸುಬ್ರಹ್ಮಣ್ಯ ಅವರು. ಅವರ ಕುಟುಂಬದ ಅಷ್ಟು ಜನ ಬಂದರೆ ಅಥವಾ ಒಬ್ಬರಾದರೂ ದಯವಿಟ್ಟು ಈಶ್ವರ ಭಟ್ ಅವರಿಗೆ ನಾವು ಪೂಜನೀಯ ಶ್ರೀ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳನ್ನು ವಿನಂತಿಸ್ತೇವೆ, ನಮ್ಮ ಪರವಾಗಿ ಅವರನ್ನು ಗೌರವಿಸಬೇಕು. ಯಾಕೆಂದರೆ ಇಂಥ ಒಂದು ವಯಸ್ಸಿನಲ್ಲಿ ಇಂಥದೊಂದು ಸಾಧ್ಯ ಮಾಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಅದು ಬಹಳ ಅಪೂರ್ವವಾದದ್ದು. ಅದಕ್ಕೆ ನಮ್ಮದೊಂದು ಕಿರು ಕಾಣಿಕೆಯ ಜೊತೆಗೆ ಗೌರವ. ಹಾಗೆಯೇ ಈ ಕಾರ್ಯಕ್ರಮವನ್ನು ನಿರೂಪಿಸಿರುವ ವಾದಿರಾಜ ಕಲ್ಲೂರಾಯ ಅವರನ್ನು ದಯವಿಟ್ಟು ಮೋಹನ್ ಆಳ್ವ ಅವರು ನಮ್ಮ ಪರವಾಗಿ ಗೌರವಿಸಬೇಕು ಅಂತ ನಾನು ಪ್ರಾರ್ಥಿಸ್ತೇನೆ. ಕಲ್ಲೂರಾಯ ಅವರು ಕೂಡ ನಮ್ಮ ಕಿರು ಕಾಣಿಕೆಯನ್ನು ಗೌರವದಿಂದ ಸ್ವೀಕರಿಸಬೇಕು ಅಂತ ಪ್ರಾರ್ಥನೆ.
ಬಂದೆ ಒಂದು ನಿಮಿಷ. ಈ ಧ್ವನಿವರ್ಧಕವನ್ನ ಇಷ್ಟು ಸುಂದರವಾಗಿ ಒದಗಿಸಿಕೊಟ್ಟು, ಹಾಗೆ ನಿಮಗೆ ನಾನು ವೈಯಕ್ತಿಕವಾಗಿ ಹೇಳುವುದಲ್ಲ, ಆದರೂ ಒಂದು ಔಪಚಾರಿಕ ಭಾಗವಾಗಿ ನಮ್ಮ ಜೊತೆಗೆ ನಮ್ಮ ತಂಗಿ ಕವಿತಾ ಉಡುಪ ಹಾಡೋದೇನು ದೊಡ್ಡ ವಿಷಯ ಅಲ್ಲ, ಯಾಕೆಂದರೆ ಅವಳು ಅಪ್ಪನ ಕೆಲಸ ಮಾಡ್ತಿದ್ದಾಳೆ. ಆದರೆ ಸುಮಾಶಾಸ್ತ್ರಿ ಒಬ್ಬ ಹಿನ್ನೆಲೆ ಗಾಯಕಿಯಾಗಿ ತನ್ನದೇ ಆದ ಸಾಮಾಜಿಕ ವೇದಿಕೆಗಳನ್ನು ಉಳ್ಳವರು, ಸಾಕಷ್ಟು ಸಂಗೀತ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡವರು. ಅವರು ಕೂಡ ಮನೆಯ ಒಂದು ಕುಟುಂಬದ ಕಾರ್ಯಕ್ರಮದ ಹಾಗೆ ನಮ್ಮ ಜೊತೆಗಿದ್ದಾರೆ. ನಾನು ಸುಮಾಶಾಸ್ತ್ರಿಯನ್ನು ಕೂಡ ಬಹಳ ಭಕ್ತಿಪೂರ್ವಕವಾಗಿ ವಂದಿಸ್ತೇನೆ. ನಿಮ್ಮೆಲ್ಲರನ್ನು ಈ ಮೈಕ್, ಆ ವಿಡಿಯೋ ಅಥವಾ ಇನ್ನೂ ಅನೇಕ ಜನ ಸೇರಿ ಒಂದು ವಾತಾವರಣ ನಿರ್ಮಿಸಿಕೊಟ್ಟ ಸಕಲ ಜೀವರಾಶಿಗಳು, ಕಾಣುವ ಕಾಣದೇ ಇರುವ ಅನೇಕ ಅಸಂಖ್ಯಾತ ಬಲ ಕೊಟ್ಟ ಎಲ್ಲ ಶಕ್ತಿಗಳಿಗೆ ವಂದಿಸ್ತೇನೆ. ನಮಸ್ಕಾರ. ಹೇಳಿ.